ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಬಹಳ ಪ್ರಮುಖವಾದ ಕಾಲಘಟ್ಟ ಗಾಂಧಿ ಯುಗ. ಗಾಂಧಿ ಯುಗಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿದೆ, ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಹಾತ್ಮ ಗಾಂಧೀಜಿಯವರ ಎಷ್ಟನೇ ಜನ್ಮ ಜಯಂತಿಯನ್ನು ಆಚರಿಸಲಾಯಿತು? ಸೊ ಕಳೆದ ವರ್ಷ ಅಕ್ಟೋಬರ್ ಎರಡರಂದು ನಡೆದಂತಹ ಗಾಂಧಿ ಜಯಂತಿ ಎಷ್ಟನೇ ಗಾಂಧಿ ಜಯಂತಿಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ನೂರ ಐವತ್ತೈದನೇ ಜಯಂತಿಯಾಗಿದೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಎರಡರಂದು ನಡೆಯುವಂಥ ಜಯಂತಿ ಎಷ್ಟನೇ ಜಯಂತಿಯಾಗಿದೆ ಕೇಳಿದ್ರೆ, ಅಂದರೆ ಮುಂದಿನ ತಿಂಗಳು ಬರುವಂಥ ಜಯಂತಿ ಎಷ್ಟನೇ ಮಹಾತ್ಮ ಗಾಂಧೀಜಿಯವರ ಜಯಂತಿ ಕೇಳಿದ್ರೆ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತಾರನೇ ಜಯಂತಿಯಾಗಿದೆ. ಸೊ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ನೋಡ್ತಾ ಹೋದರೆ ಮಹಾತ್ಮ ಗಾಂಧೀಜಿಯವರು ಅಕ್ಟೋಬರ್ ಎರಡು ಪ್ರಮುಖ ಅಂಶಗಳು ನೋಟ್ ಮಾಡ್ಕೊಳ್ಳಿ. ಮಹಾತ್ಮ ಗಾಂಧೀಜಿಯವರು ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಜನಿಸ್ತಾರೆ. ಇವರ ಜನನ ಗುಜರಾತ್ ರಾಜ್ಯದ ಪೋರಬಂದರಲ್ಲಿ ಆಗತ್ತೆ. ಇವರ ತಂದೆ ಕರಮಚಂದ ಗಾಂಧಿ ಕರಮಚಂದ ಗಾಂಧಿ ಮತ್ತು ತಾಯಿ ಪುತಲಿಬಾಯಿ. ಸ್ನೇಹಿತರೆ, ಪ್ರತಿ ವರ್ಷ ಅಕ್ಟೋಬರ್ ಎರಡರನ್ನು ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ನಾನ್ ವೈಲೆನ್ಸ್ ಡೇ ಆಗಿ ಆಚರಿಸ್ತಾರೆ. ಅಂತಾರಾಷ್ಟ್ರೀಯ ಅಹಿಂಸಾ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಈ ಅಂಶ ಕೂಡ ಗೊತ್ತಿರಲಿ. ಸೊ ನೆಕ್ಸ್ಟ್ ಕ್ವಶನ್ ಹೋಗೋಣ. ಮಹಾತ್ಮ ಗಾಂಧೀಜಿಯವರ ರಾಜಕೀಯ ಗುರು ಯಾರು? ಸರಿಯಾದ ಉತ್ತರ ಗೋಪಾಲಕೃಷ್ಣ ಗೋಖಲೆ. ಮಹಾತ್ಮ ಗಾಂಧೀಜಿಯವರ ರಾಜಕೀಯ ಗುರು ಇವರು ಗೋಪಾಲಕೃಷ್ಣ ಗೋಖಲೆ. ಮಹಾತ್ಮ ಗಾಂಧೀಜಿಯವರಿಗೆ ಮೊಟ್ಟ ಮೊದಲಿಗೆ ರಾಷ್ಟ್ರಪಿತ ಅನ್ನುವಂಥ ಬಿರುದನ್ನು ನೀಡಿದವರು ಯಾರು? ಸರಿಯಾದ ಉತ್ತರ ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಬೋಸ್ ಅವರು ಮಹಾತ್ಮ ಗಾಂಧೀಜಿಯವರಿಗೆ ಮೊಟ್ಟ ಮೊದಲಿಗೆ father of nation father of nation ಅಥವಾ ರಾಷ್ಟ್ರಪಿತ ಎನ್ನುವಂತಹ ಬಿರುದನ್ನು ನೀಡಿದರು. ಸತ್ಯಾಗ್ರಹ ಶಬ್ದದ ಪ್ರಯೋಗವನ್ನು ಮೊಟ್ಟ ಮೊದಲಿಗೆ ಮಾಡಿದವರು ಯಾರು? ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿಯವರು ಆಫ್ರಿಕಾದಲ್ಲಿ ಇರುವ ಸಂದರ್ಭದಲ್ಲಿಯೇ ಸತ್ಯಾಗ್ರಹ ಎನ್ನುವಂಥ ಪದವನ್ನು ಬಳಕೆ ಮಾಡಿದರು. ಯಾರ ಜನ್ಮವನ್ನ ಜನ್ಮದಿನವನ್ನು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಅಹಿಂಸಾ ದಿನವನ್ನಾಗಿ ಆಚರಿಸಲಾಗುತ್ತೆ? ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನು ಪ್ರತಿ ವರ್ಷ ಇಂಟರ್ನ್ಯಾಷನಲ್ ನಾನ್ ವೈಲೆನ್ಸ್ ಡೇ ಅಂತಾರಾಷ್ಟ್ರೀಯ ಅಹಿಂಸಾ ದಿನವನ್ನಾಗಿ ಆಚರಿಸಲಾಗುತ್ತೆ ಪ್ರತಿ ವರ್ಷ ಅಕ್ಟೋಬರ್ ಎರಡರಂದು.
ಅಕ್ಟೋಬರ್ ಎರಡರಂದು. ಗಾಂಧೀಜಿಯವರ ಜೊತೆಗೆ ಉಪ್ಪಿನ ಸತ್ಯಾಗ್ರಹದ ನೇತೃತ್ವ ವಹಿಸಿದವರು ಯಾರು? ಸರಿಯಾದ ಉತ್ತರ option D Sarojini Naidu. Option D is the right answer. October ಎರಡರಂದು ಮಹಾತ್ಮ ಗಾಂಧೀಜಿಯವರ ಜೊತೆಗೆ ಜನ್ಮದಿನ ಆಚರಿಸಿಕೊಳ್ಳುವ ಇನ್ನೊಬ್ಬ ರಾಷ್ಟ್ರ ನಾಯಕರು ಯಾರು? ಸರಿಯಾದ ಉತ್ತರ ಲಾಲ್ ಬಹದ್ದೂರ್ ಶಾಸ್ತ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಅಕ್ಟೋಬರ್ ಎರಡರಂದು ಜನಿಸಿದರು. The real seat of test is not the tongue but the mind. So ಇದನ್ನು ಹೇಳಿದವರು ಯಾರು? ಈ ಸ್ಟೇಟ್ಮೆಂಟ್ ಯಾರದು? ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿಯವರದ್ದು. Option A is the right answer. Mahatma ಗಾಂಧೀಜಿಯವರು ಹೊರಡಿಸಿದ ಸಾಪ್ತಾಹಿಕ ಪತ್ರಿಕೆ ಹೆಸರೇನು? ಸರಿಯಾದ ಉತ್ತರ Young India. Option A is the right answer. ಗಾಂಧೀಜಿಯವರ ಅತ್ಯಂತ ಪ್ರಿಯವಾದ ಗೀತೆಯಾದ ವೈಷ್ಣವ ಜನತೋ, ವೈಷ್ಣವ ಜನತೋ ತೇನೆ ಕಹಿ ಎನ್ನುವಂತಹ ಗೀತೆಯ ರಚನಾಕಾರ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ನರಸಿ ಮೆಹ್ತಾ. ನರಸಿ ಮೆಹ್ತಾ ಅವರು ವೈಷ್ಣವ ಜನತೋ ಗೀತೆಯ ರಚನಾಕಾರರು. ಗಾಂಧಿ ಇರ್ವಿನ್ ಒಪ್ಪಂದ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಸಿವಿಲ್ ಡಿಸೊಬೀಡಿಯನ್ಸ್ ಮೂಮೆಂಟಿಗೆ ಸಂಬಂಧಿಸಿದೆ. Option B is the right answer. Civil disobedience ಇದಕ್ಕೆ ಸಂಬಂಧಪಟ್ಟಿದ್ದು. ಹಾಗಾದರೆ ಸಿವಿಲ್ ಡಿಸೊಬೀಡಿಯನ್ಸ್ ಎಷ್ಟರಲ್ಲಿ ಆಯಿತು ಕೇಳಿದ್ರೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಆಯಿತು ಉಪ್ಪಿನ ಸತ್ಯಾಗ್ರಹ. ಗಾಂಧೀಜಿಯವರನ್ನು ಅರೆಬೆತ್ತಲೆ ಫಕೀರ ಅಂತ ಕರೆದವರು ಯಾರು? ಸರಿಯಾದ ಉತ್ತರ option D Winston Churchill. Option D is the right answer. Important question ಇದೆ, ನೋಟ್ ಮಾಡ್ಕೊಳ್ಳಿ. ರವೀಂದ್ರನಾಥ್ ಠಾಗೂರ್ ಅವರಿಗೆ ಗುರುದೇವ ಎನ್ನುವಂಥ ಬಿರುದನ್ನು ನೀಡಿದವರು ಯಾರು? ಸರಿಯಾದ ಉತ್ತರ Mahatma Gandhiji. Option D is the right answer. Mahatma ಗಾಂಧೀಜಿಯವರು ಈ ಕೆಳಗಿನ ಯಾವುದನ್ನು ಪೋಸ್ಟ್ ಡೇಟೆಡ್ ಚೆಕ್ ಅಂತ ಕರೆದ್ರು? ಪೋಸ್ಟ್ ಡೇಟೆಡ್ ಚೆಕ್ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ನೋಟ್ ಮಾಡ್ಕೊಳ್ಳಿ. ಮಹಾತ್ಮ ಗಾಂಧೀಜಿಯವರು ಪೋಸ್ಟ್ ಡೇಟೆಡ್ ಚೆಕ್ ಅಂತ ಕರೆದಿದ್ದು ಕ್ರಿಪ್ಸ್ ಕಮಿಷನ್ ಅಥವಾ ಕ್ರಿಪ್ಸ್ ಆಯೋಗವನ್ನು. Cripps commission. Mahatma ಗಾಂಧೀಜಿಯವರ ಸಮಾಧಿ ಸ್ಥಳ ಇರುವುದು ಎಲ್ಲಿ? ಸರಿಯಾದ ಉತ್ತರ ಇದು ರಾಜ್ಘಾಟ್ನಲ್ಲೇ ಇರುವಂಥದ್ದು. Option is the right answer, Rajghat. Mahatma ಗಾಂಧೀಜಿಯವರಿಗೆ ಮಹಾತ್ಮ ಎಂಬ ಪದವನ್ನು ಮೊದಲಿಗೆ ಸೇರಿಸಲಾದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಹದಿನೇಳು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಚಂಪಾರಣ್ ಸತ್ಯಾಗ್ರಹದ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ಮಹಾತ್ಮ ಎನ್ನುವಂಥ ಪದವನ್ನು, ಬಿರುದನ್ನು ಮೊದಲಿಗೆ ಸೇರಿಸಲಾಯಿತು. ಮಹಾತ್ಮ ಗಾಂಧೀಜಿಯವರು ಮರಣ ಹೊಂದಿದಾಗ ನಮ್ಮ ಜೀವನದ ಪ್ರಕಾಶವೇ ಹೊರಟು ಹೋಯಿತು ಅಂತ ಹೇಳಿದವರು ಯಾರು? ಸರಿಯಾದ ಉತ್ತರ option D Jawaharlal Nehru. Option D is the right answer. ಗಾಂಧೀಜಿಯವರ ದಂಡಿ ಮಾರ್ಚನ್ನು ನೆಪೋಲಿಯನ್ ಅವರ ಎಲ್ಬಾದಿಂದ ಪ್ಯಾರಿಸ್ ಯಾತ್ರೆಗೆ ಎಲ್ಬಾದಿಂದ ಪ್ಯಾರಿಸ್ ಯಾತ್ರೆಗೆ ಹೋಲಿಕೆ ಮಾಡಿದವರು ಯಾರು? ಸರಿಯಾದ ಉತ್ತರ Subhash Chandra Bose. Option C is the right answer, Subhash Chandra Bose. ಗಾಂಧೀಜಿಯವರ ಆಧ್ಯಾತ್ಮಿಕ ಗುರು ಯಾರು? ಸರಿಯಾದ ಉತ್ತರ ಶ್ರೀಮದ್ ರಾಮಚಂದ್ರ. ಇವರು ಗಾಂಧೀಜಿಯವರ ಆಧ್ಯಾತ್ಮಿಕ ಗುರುವಾಗಿ. Option B is the right answer. Baba Amte ಅವರಿಗೆ ಅಭಯ ಸದಕ ಎನ್ನುವಂಥ ಬಿರುದನ್ನು ನೀಡಿದವರು ಯಾರು? ಅಭಯ ಸದಕ. ಬಾಬಾ ಆಮ್ಟೆ ಅವರಿಗೆ ಅಭಯ ಸದಕ ಎನ್ನುವಂಥ ಬಿರುದನ್ನು ನೀಡಿದ್ದು ಮಹಾತ್ಮ ಗಾಂಧೀಜಿಯವರು. Option C is the right answer. Mahatma ಗಾಂಧೀಜಿಯವರನ್ನು ದಕ್ಷಿಣ ಆಫ್ರಿಕಾದ ಯಾವ ರೈಲು ನಿಲ್ದಾಣದಿಂದ ಹೊರಹಾಕಲಾಯಿತು? ಸರಿಯಾದ ಉತ್ತರ option A Pietermaritzburg. Option is the right answer. ಎಲ್ಲಿದೆ ಇದು? ದಕ್ಷಿಣ ಆಫ್ರಿಕಾದಲ್ಲಿದೆ. ಗಾಂಧೀಜಿಯವರನ್ನ ಕುರಿತು ಒನ್ ಮ್ಯಾನ್ ಬೌಂಡರಿ ಫೋರ್ಸ್ ಅಂತ ಕರೆದಿದ್ಯಾರು? ಒನ್ ಮ್ಯಾನ್ ಬೌಂಡರಿ ಫೋರ್ಸ್ ಅಂತೇಳಿ ಕರೆದವರು ಯಾರು? ಸರಿಯಾದ ಉತ್ತರ Lord Mountbatten. Option D is the right answer. Mahatma ಗಾಂಧೀಜಿಯವರ ಆತ್ಮಕಥೆಯ ಹೆಸರೇನು? ಸರಿಯಾದ ಉತ್ತರ ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರುತ್. ಮಹಾತ್ಮ ಗಾಂಧೀಜಿಯವರ ಆತ್ಮಕಥೆ ಇದು. ಇದು ಕನ್ನಡಕ್ಕೆ ಕೂಡ ತರ್ಜುಮೆ ಆಗಿದೆ, ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಅಥವಾ ತರ್ಜುಮೆ ಆಗಿದೆ. ಸೊ ಇದನ್ನು ಕನ್ನಡಕ್ಕೆ ತರ್ಜುಮೆ ಮಾಡಿದ ಯಾರು ಕೇಳಿದ್ರೆ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್. ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಕನ್ನಡಕ್ಕೆ ಇದನ್ನ ಟ್ರಾನ್ಸ್ಲೇಟ್ ಮಾಡ್ತಾರೆ. ಮತ್ತು ಕನ್ನಡದಲ್ಲಿ ಇವರ ಆತ್ಮಕಥೆ ಹೆಸರು ನನ್ನ ಸತ್ಯಾನ್ವೇಷಣೆ. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ ಅಂಶ. ಮಹಾತ್ಮ ಗಾಂಧೀಜಿಯವರು ಯಾರ ಬರಹಗಳಿಂದ ಪ್ರಭಾವಿತರಾಗಿದ್ದರು? ಸರಿಯಾದ ಉತ್ತರ Count Leo Tolstoy. Option is the right answer. Mahatma ಗಾಂಧೀಜಿಯವರು ಖಾದಿಯನ್ನು ಯಾವುದರ ಸಂಕೇತ ಅಂತೇಳಿ ನಂಬಿದ್ರು? ಸರಿಯಾದ ಸರಿಯಾದ ಉತ್ತರ ಆಪ್ಷನ್ ಎ ಆರ್ಥಿಕ ಸ್ವತಂತ್ರ, ಎಕನಾಮಿಕಲ್ ಫ್ರೀಡಮ್ ಅಂತ ಭಾವಿಸಿದ್ರು ಅದನ್ನ, ಎಕನಾಮಿಕ್ ಫ್ರೀಡಮ್ ಅಂತ ಭಾವಿಸಿದ್ರು. ಮಹಾತ್ಮ ಗಾಂಧೀಜಿಯವರು ಈ ಕೆಳಗಿನ ಯಾವ ಕಾನೂನನ್ನ ಕಪ್ಪು ಕಾನೂನು ಅಥವಾ ಬ್ಲಾಕ್ ಲಾ ಅಂತ ಕರೆದ್ರು?
ಬ್ಲಾಕ್ ಲಾ ಅಂತ ಕರೆದಿದ್ದು ಕಾನೂನು ಯಾವುದು? ಸರಿಯಾದ ಉತ್ತರ Rowlatt Act. Option A is the right answer, Rowlatt ಕಾಯ್ದೆ. ಮಹಾತ್ಮ ಗಾಂಧೀಜಿಯವರ ಆತ್ಮಕಥೆಯನ್ನು ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿದ್ಯಾರು? ಸರಿಯಾದ ಉತ್ತರ Mahadeva Desai. Option C is the right answer. ಇವರು ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿದ್ರು. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಮಹಾತ್ಮ ಗಾಂಧೀಜಿ ಪ್ರಕಟಿಸಿದ ಪತ್ರಿಕೆ ಯಾವುದು? ಸರಿಯಾದ ಉತ್ತರ Harijan. Option A is the right answer. Mahatma Gandhiji ಅವರಿಗೆ ಕೈಸರ್ ಇ ಹಿಂದ್ ಎನ್ನುವಂಥ ಬಿರುದನ್ನು ನೀಡಿದವರು ಯಾರು? ಕೈಸರ್ ಇ ಹಿಂದ್. ಸೊ ಈ ಬಿರುದನ್ನು ನೀಡಿದ್ದು British government. Option A is the right answer. Mahatma ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಪ್ರಕಟಿಸಿದ ಪತ್ರಿಕೆ ಯಾವುದು? ಸರಿಯಾದ ಉತ್ತರ ಇಂಡಿಯನ್ ಒಪಿನಿಯನ್. ನೋಟ್ ಮಾಡ್ಕೊಳ್ಳಿ, ಇದು ದಕ್ಷಿಣ ಆಫ್ರಿಕಾದಲ್ಲಿ ಹೊರಡಿಸಿದಂಥ ಪತ್ರಿಕೆ ಇಂಡಿಯನ್ ಒಪಿನಿಯನ್. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಎಷ್ಟು ವರ್ಷ ಇದ್ರು? ಆಪ್ಷನ್ಸ್ ಈ ರೀತಿ ಇದೆ, ಹದಿನೈದು ವರ್ಷ, ಇಪ್ಪತ್ತೊಂದು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.